ಸೊ ಇದರಲ್ಲಿ ಸ್ವಲ್ಪ ರಗಡ್, ರಫ್ ಅಂಡ್ ಟಫ್ ತರ ಅನ್ನಿಸ್ತಾ ಇದೆ. ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಪಾತ್ರ?
ಆಕ್ಚುಲಿ ನಂಗೆ ಖುಷಿ ಇದೆ, ಯಾಕಂದ್ರೆ ಶಿಲ್ಪ ಆಗುನು ಸ್ವಲ್ಪ ರಫ್ ಅಂಡ್ ಟಫ್ ಇದ್ದೀನಿ, ನೋಡಕ್ ಸ್ವಲ್ಪ ಹಂಗೆ ಕಾಣಿಸ್ಬೋದು. ಬಟ್ ಆ ಪಾತ್ರದಲ್ಲಿ ಧೈರ್ಯವಾನಿದ್ದೆ ಹೌದು, ಬಟ್ ಅಲ್ಲಿ ಮಾತಾಡ್ತಾ ಇರ್ಲಿಲ್ಲ. ಇಲ್ಲಿ ನಾನು ಸ್ಟ್ಯಾಂಡ್ ತಗೋತಾ ಇದ್ದೀನಿ. ಯಾರಾದ್ರೂ ನನ್ನ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಇರಲ್ಲ, ನಾನಾಗ್ ನಾನು ಯಾರ ತಂಟೆಗೂ ಹೋಗಲ್ಲ. ಸೊ ಆ ಥರ ಪಾತ್ರ ಇದೆ. ಸೊ ತುಂಬಾ ಖುಷಿ ಇದೆ. ಚಾಲೆಂಜಸ್ ಆಬ್ವಿಯಸ್ಲಿ ನಮ್ಮ ಲೈಫಲ್ಲಿ ಯಾವತ್ತೂ ಬರ್ತಾ ಇರುತ್ತೆ. ಈಚ್ ಸೀನು ಒಂದೊಂದು ಚಾಲೆಂಜು, ಬಟ್ ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ.
ಕಾಂತಮ್ಮನಿಗೆ ಪ್ರಶ್ನೆ.
Oh,
ಸೊ ಇದು ಅವ್ರಿಗೆ ತುಂಬಾ ಕನೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ.
thank you.
ಅಲ್ಲ, ನೀವು ನಿಜ ಜೀವನದಲ್ಲಿ ಹಿಂಗೆ ಇದ್ದೀರಾ, ನಿಮ್ಮ ಆಲೋಚನೆ ಯಾಕೆ ಹಿಂಗೆ ಅನ್ನೋದು, ಬರೀ ದುಡ್ಡು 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 ಅನ್ನೋದು.
ಸೊ ನಾನು ನಿಜ ಜೀವನದಲ್ಲಿ ಹೇಗಿದ್ದೀನಿ ಅಂತ ಕೇಳ್ತಾ ಇದ್ದೀರಲ್ಲ ನೀವು. I don't know, ನಾನು ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ದುಡ್ಡು ಅನಿವಾರ್ಯ ಅಲ್ವಾ ಮೇಡಮ್? ನನ್ನ ನಿಜ ಜೀವನದಲ್ಲೂ ನನಗೆ ದುಡ್ಡಿಗೆ ಅನಿವಾರ್ಯ ಬಂದಂತ ಟೈಮ್ ಇದೆ. ಯಾಕೆ ನನ್ನ ಹತ್ರ ದುಡ್ಡಿಲ್ಲ, ಯಾಕೆ ನಾನು ದುಡ್ಡು ಮಾಡ್ಲಿಲ್ಲ, ಯಾಕೆ ನನಗೆ ಮಾಡುವಂತ ಪರಿಸ್ಥಿತಿ ಬಂದಾಗ ನಾನು ಯಾಕೆ ಅದನ್ನ, I mean, ಅದನ್ನ ನಾನು ತಗೊಳ್ಳಿಲ್ಲ ಅಂತ ಅನ್ಸಿದುಂಟು ಮೇಡಮ್.
ಎಲ್ಲ ಸೀರಿಯಲ್ಗಳಿಂತ ಈ ಸೀರಿಯಲ್ ಎಷ್ಟು ವಿಭಿನ್ನ, ಮತ್ತೆ ನೀವು ಈ ಕತೆನ ಯಾಕೆ ಚೂಸ್ ಮಾಡಿದ್ರಿ ಸರ್?
ಇಲ್ಲಿವರೆಗೂ ಎಲ್ಲ ಕತೆಗಳು, ಇಲ್ಲಿವರೆಗೂ ಗೌರಿ ಕಲ್ಯಾಣದವರೆಗೂ ಎಲ್ಲ ಕತೆಗಳು ನಾನೇ ಬರ್ದಿರೋದು, ಕತೆ ಸ್ಕ್ರೀನ್ ಪ್ಲೇ. ಮೊದಲನೇ ಸರಿ ನಾನು ಚಾನಲ್ಲೇ ಕೊಟ್ಟಂತ ಕತೆನ ಆರಿಸ್ಕೊಂಡಿರೋದು. ಯಾಕಂದ್ರೆ ಆ ಕತೆ ಡೆಪ್ತು, ಆ ಎಮೋಷನ್ಸು, ತುಂಬಾ ಸೀನ್ಗಳು ಅದರಲ್ಲಿ ನನಗೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು, ಹೇ ಈ ತರ ಸೀನ್ ನಾನು ಯಾಕೆ ಬರ್ದಿಲ್ಲ, ಯಾಕೆ ಒಳ್ಳಿದಿಲ್ಲ ಅಂತ ಹಂಗೆಲ್ಲ ಅನ್ಸಿರೋದುಂಟು. ಅಂಡ್ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಬರೆಯೋಕೆ ಸಮಯ ಇಲ್ಲದೆ ಇರೋದ್ರಿಂದ, ನಾನು ಒಂದು ಹೊಸ ಕತೆ ಅಂತ ಇವರು ಕೊಟ್ಟಾಗ ಇದು ಅದ್ಭುತವಾದ ಕತೆ ಆಗಿರೋದ್ರಿಂದ ನಂಗೆ ಒಂದು 3 ಕತೆ ಹೇಳಿದ್ರು ನಾನು ಇದು ಸೆಲೆಕ್ಟ್ ಮಾಡ್ಕೊಂಡ್ರೆ ಆ ಕಥೆಯ ಡೆಪ್ತ್ ಅಷ್ಟು ದೊಡ್ಡದಾಗಿದೆ. ಅಂಡ್ ಜರ್ನಿ, ಕತೆ ಜರ್ನಿ, ಎಂಟರ್ಟೈನ್ಮೆಂಟ್ ಅನ್ನೋದು ಪ್ರತಿ ಎಪಿಸೋಡ್ ಪ್ಯಾಕ್ಡ್ ಆಗಿದೆ. ಎಲ್ಲೂ ಒಂದು ಈ ಸೀನ್ ಯಾಕೆ ವೇಸ್ಟು, ಇದೇನ್ ಬೇಕಿತ್ತು ಅನ್ನೋದು ಸೀನ್ಗೆ ಒಂದೂ ಇಲ್ಲ. ಅಷ್ಟು ಪ್ಯಾಕ್ಡ್ ಆಗಿರೋ ಕತೆ ಸ್ಕ್ರೀನ್ ಪ್ಲೇ ಕೊಟ್ಟಿದ್ದಾರೆ. ಅದಕ್ಕೆ ಆ ಕಾರಣಕ್ಕೆ ತಗೊಂಡಿದ್ವಿ.
ಸರ್, ತಾಯಿ ಪಾತ್ರಕ್ಕೆ ದಿವ್ಯಾ ಮೇಡಮ್ನ ನೀವು ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ ನೀವೇ ಹೇಳಿದ್ರೆ ತುಂಬಾ ದೊಡ್ಡ ದೊಡ್ಡ ಕಲಾವಿದರನ್ನ ನೋಡಿದ್ವಿ ಅಂತ. ಫೈನಲ್ ಆಗಿ ದಿವ್ಯಾ ಮೇಡಮ್ನೇ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಸರ್?
ಇಲ್ಲ, ನನಗೆ ಹುಡುಗರು ನಮ್ದು ಕಾಸ್ಟಿಂಗ್ ಟೀಮ್ ಇರುತ್ತಲ್ಲ, ಒಂದೊಂದು ಕ್ಯಾರೆಕ್ಟರ್ಗೆ ಒಂದು 10 ಆಪ್ಷನ್ ಆಡಿಷನ್ ಮಾಡಿ ನಂಗೆ ತೋರಿಸ್ತಾರೆ. ಯಾರು ದೊಡ್ಡ ದೊಡ್ಡ ನೇಮ್ಸ್ ಇತ್ತು ಎಲ್ಲ ನೋಡ್ತಾ ಇದ್ದೆ, ಹಂಗೆ ಸ್ಕ್ರೋಲ್ ಮಾಡ್ತಿದ್ದೆ, ಇವ್ರದ್ದೊಂದು ಪ್ಲೇ ಆಯ್ತು. ನನಗೆ ಒಂದಿಬ್ಬರು ಹೇಳಿದ್ರು, ಒಳ್ಳೆ ನಟಿ ಇಲ್ಲ, ಒಳ್ಳೆ ನಟಿ ನೋಡಿ ಅಂತ. ಯಾರು, ಅಂಜಲಿ ಅವರು ಹೇಳಿದ್ರು ಒಂದ್ಸಲಿ ಅಂತ, ಒಂದ್ಸಲಿ ನೋಡಿ ಒಳ್ಳೆ ನಟಿ ಅಂತ.
ಸರಿ, ಅದು ಆಡಿಷನ್ ಕ್ಲಿಪ್ ನೋಡುವಾಗ ನಾನು ಒಂದು 10 ಸೆಕೆಂಡ್ ನೋಡಿದೆ. 10 ಸೆಕೆಂಡ್ ಅನಿಸ್ತು ಇವರೇ ಕಾಂತಲಕ್ಷ್ಮಿ ಅಂತ. 10ನೇ ಸೆಕೆಂಡ್ಗೆ ಡಿಸೈಡ್ ಮಾಡಿ ಪೂರ್ತಿ ಕಂಪ್ಲೀಟ್ ವಿಡಿಯೋ ನೋಡಿಲ್ಲ, 10ನೇ ಸೆಕೆಂಡ್ಗೆ ಕಾಂತಲಕ್ಷ್ಮಿ ಇವರೇ ಅಂತ. ಅದರಿಂದ ಬೇರೆ ಯಾವುದೇ ಆಪ್ಷನ್ ಹುಡುಗರು ತಂದ್ರು ಇಲ್ಲ, ಬೇಡ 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 ಅಂತ.
ಶಿಲ್ಪ ಈ ಕಡೆ.
ಅದು ನಿಮ್ಮ ಅಭಿಪ್ರಾಯ ಮಾತ್ರ.
ಹೌದು.
ನಿಮ್ಮ ಮಗನ ಆಸೆಗಳೇನು, ಅವರ ಮನಸ್ಸಿನಲ್ಲಿ ಏನಿದೆ ಅಂತ ನೀವೇನು ಕೇಳೋ ಪ್ರಯತ್ನ ಮಾಡಲ್ವಾ?
ಇಲ್ಲ, ಅವನು ಚಿಕ್ಕ ವಯಸ್ಸಿಂದ ಅವ್ನ್ ಕೇಳ್ದೇನೆ ಅವನ ಮನ್ಸನ್ನ ಅರ್ಥ ಮಾಡ್ಕೊಂಡು ಅವನಿಗೆ ಏನ್ ಇಷ್ಟ ಏನ್ ಬೇಡ ಅಂತ ನಾನು ಮತ್ತೆ ನಮ್ಮ ಮನೆಯವರು ಅವ್ನ್ ಪೂರೈಸ್ಕೊಂಡೇ ಬಂದಿದೀವಿ. ಅವ್ನ್ ಮದ್ವೆ ವಿಚಾರದಲ್ಲೂ ಅಷ್ಟೇ, ಆಲ್ರೆಡಿ ಕೇಳಿದ್ವಿ. ಅವನು ನೀವ್ ಯಾರು ಇಷ್ಟ ಪಡ್ತೀರಾ ಅವರನ್ನೇ ಮದ್ವೆ ಮಾಡ್ಕೋತೀನಿ ಅಂತ ಆ ಜವಾಬ್ದಾರಿನ ನಮ್ಗೆ ವಹಿಸಿದ್ದಾನೆ. ಸೊ ಹಾಗಾಗಿ
ಅಶೋಕ್ ಸರ್, ಕಲರ್ಸ್ ಮನೆಯಲ್ಲಿ 3 ಜನ ಮಕ್ಕಳು ಅಂದ್ರೆ ಏನ್ ಈ ತರದ ಪಾತ್ರ ನಿಮ್ಗೆ ಯಾವಾಗಲೂ ಸಿಗುತ್ತೆ?
ಒಂಥರ ಬಹುಶಃ ಈ ಪ್ರಶ್ನೆ ನನಗೂ ಕಾಡ್ತಿರುತ್ತೆ. ಅಂದ್ರೆ ಒಬ್ಬ ಕಲಾವಿದನಾಗಿ ಬೇರೆ ಬೇರೆ ಪಾತ್ರಗಳನ್ನ ನಿರ್ವಹಿಸ್ಬೇಕು ಅಂತ ನಿಜವಾಗ್ಲೂ ಆಸೆ ಇರುತ್ತೆ. ನಾನು ಸಾಕಷ್ಟು ರಂಗಭೂಮಿನಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಟೆಲಿವಿಷನ್ ಅಲ್ಲಿ ಒಂಚೂರು ಹಂಗ ಬ್ರ್ಯಾಂಡ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಜನ ಹಾಗೆ ನೋಡೋದಿಕ್ಕೆ ಒಬ್ಬ ಕಲಾವಿದನ ಆಸೆ ಪಡ್ತಾನೆ ಅಂತ ಆಸೆ ಪಡ್ತಾರೆ ಅಂದ್ರೆ ಅಂತ ಪಾತ್ರ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಮತ್ತೆ ನನಗೆ ಮಕ್ಕಳ ಕಂಡ್ರೆ ತುಂಬಾ ಪ್ರೀತಿ. ಸೊ ಒಂದೊಂದ್ಸಲ ಪಾತ್ರಗಳನ್ನ ಮಾಡುವಾಗ ಒಂಥರ ತುಂಬಾ ಫೀಲ್ ಆಗುತ್ತೆ. ಸೊ ಬಹುಶಃ ಅದಕ್ಕೆ ಅನ್ಸುತ್ತೆ. ಕಲಾವಿದನಾಗಿ ಎಷ್ಟೋ ಬೇರೆ ಬೇರೆ ತರ ಪಾತ್ರಗಳನ್ನ ಮಾಡಿದೀನಿ, ಇದನ್ನು ನಿಭಾಯಿಸ್ತೀನಿ. ಮತ್ತೆ ಒಂದೊಂದ್ಸಲ ನಾವು ಕೇವಲ ಇಲ್ಲಿ ಪಾತ್ರಧಾರಿಗಳಷ್ಟೇ, ಸೂತ್ರಧಾರಿಗಳು ಬೇರೆ ಇರ್ತಾರೆ. ಇಂಥ ಪಾತ್ರ ಮಾಡಿ ಅಂದ್ರೆ ಮಾಡ್ತೀವಿ, ಅದು ಸಹ ಕಲಾವಿದನ ಜವಾಬ್ದಾರಿ.
Thank you sir.
ನೀವು ಇಷ್ಟೊಂದು ಹೆಣ್ಮಕ್ಳನ್ನ ಹೈಲೈಟ್ ಮಾಡ್ತಾರೆ, ತುಂಬಾನೇ ಇಷ್ಟ ಇದೆ. ನೀವು ಯಾವ್ದಾದ್ರು ಗಂಡ್ಮಕ್ಳನ್ನ ರಫ್ ಅಂಡ್ ಟಫ್ ಆಗಿ ಅಥವಾ ಗಂಡ್ಮಕ್ಳು ಪ್ರಧಾನವಾಗಿ ಮಾಡ್ತಾರೋ ಸೀರಿಯಲ್ ಏನಾದ್ರು ಇದ್ರಲ್ಲಿ ಇನ್ಕ್ಲೂಡ್ ಆಗಿದ್ಯಾ ಅಂತ?
ಇಲ್ಲ, ರಾಮಾಚಾರ್ಯ ಮಾಡಿದ್ನಲ್ಲ, ಮೇಲ್ ಫಸ್ಟ್ ಮೇಲ್ ಟೈಟ್ಲ್ ಇಟ್ಟು ರಾಮಾಚಾರ್ಯ ಮಾಡಿದ್ದು.
ಓಕೆ.
ಅಂಡ್ ಅಫ್ಕೋರ್ಸ್ ಹೆಣ್ಮಕ್ಳನ್ನೇ ಇಟ್ಕೊಂಡು ಯಾಕೆ ಮಾಡ್ತೀವಿ ಅಂದ್ರೆ ಸೀರಿಯಲ್ ನೋಡೋದೇ ಹೆಣ್ಮಕ್ಳು, ಗಂಡ್ ಮಕ್ಳೆಲ್ಲ ಪಬ್ಬಲ್ಲಿ ಫ್ರೆಂಡ್ಸ್ ಜೊತೆ ಅಡ್ಡದಲ್ಲಿ ಇದ್ದು ಮಲಗೋ ಟೈಮ್ ಬರ್ತಾರೆ, ರಿಮೋಟ್ ಕೊಡಲ್ಲ, ಹೆಂಡತಿ ಸೀರಿಯಲ್ ನೋಡ್ತಿರ್ತಾರೆ ಅಂತ. ಗಂಡ್ ಮಕ್ಳ ಪರ್ಸೆಂಟೇಜ್ ಕಡಿಮೆ, ಹೆಣ್ಮಕ್ಳ ಪರ್ಸೆಂಟೇಜ್ ಟಿವಿ ನೋಡೋರು. ಅಂದ್ರೆ ಹೆಣ್ಣು ಮಕ್ಕಳಿಗೆ, ಅಂದ್ರೆ ಗಂಡು ಮಕ್ಕಳಿಗೆ ವ್ಯಾಮೋಹಗಳು ಆಸೆಗಳು ಕಡಿಮೆ ಇದ್ರೆ ದೊಡ್ಡದಾಗಿರುತ್ತೆ, ಮನೆ ತಗೋಬೇಕು, ಸೈಟ್ ತಗೋಬೇಕು, ಜಮೀನ್ ತಗೋಬೇಕು ಅಂತ. ಸಣ್ಣ ಸಣ್ಣ ಆಸೆಗಳು ಪಟ್ಟು ಈಡೇರಿಸ್ಕೊಳ್ಳೋದು ಹೆಣ್ಮಕ್ಳು. ಆ ಸಣ್ಣ ಸಣ್ಣ ಆಸೆಗಳನ್ನ ತೋರಿಸೋದು ಸೀರಿಯಲ್ ಅಲ್ಲಿ. ಒಂದ್ ಸೀರೆ, ಓಲೆ, ಬಿಂದಿ, ಏನೋ ಬ್ಲೌಸ್ ಡಿಸೈನು, ಈ ತರದನ್ನ ನೋಡಿ ಆಸೆ ಪಟ್ಟು ಆಸೆಗೆ ಈಡೇರಿಸ್ಕೋತಾರೆ. ಅಂಡ್ ಪ್ರತಿಯೊಂದು ಹೆಣ್ಣಿನ ಸುತ್ತಾನೆ ಇರೋದ್ರಿಂದ, ಹೆಣ್ಮಕ್ಳೇ ಟಿವಿ ನೋಡೋದ್ರಿಂದ ಅವ್ರ ಸುತ್ತಾನೆ ಕತೆಗಳಿರ್ತವೆ ಅಷ್ಟೇ.
ಅಜ್ಜಿ ಕೂಡ ಸ್ವಲ್ಪ ಈ ತರದ ವರ್ಷನ್ ಬುದ್ಧಿವಂತಿಕೆ, ಮಾತು ಅದೆಲ್ಲ ಇದೆ. ಸೊ ಈ ತರದೇ ಪಾತ್ರ ನಿಮಗ್ ಬಂದಾಗ ಏನ್ ನೆನಪಾಗುತ್ತೆ ನಮ್ಗೆ?
ನಿಜ ನಿಜ. ನನಗೆ ಅಜ್ಜಿ ನೆನಪಾಗ್ತಾರೆ, because ಅವ್ರ ಹಾದಿ ನಡ್ಕೊಂಡ್ ಬಂದಿದ್ದ ಹಾದಿ ನಮ್ಮನ್ನೆಲ್ಲ ಅವರು ಬೆಳೆಸಿದ್ದು. ಮತ್ತೆ ನನ್ನ ತಾಯಿ ನೆನಪಾಗ್ತಾರೆ, ತುಂಬಾ ನೆನಪಾಗ್ತಾರೆ. ಅವ್ರ ಜೀವನ ಹೇಗಾದ್ರೂ ಇರ್ಲಿ, ನನ್ ಮಗಳು ಚೆನ್ನಾಗಿರ್ಬೇಕು ಅಂತ ನಮ್ಮಮ್ಮ ಪ್ರತಿದಿನ ವಿಶ್ ಮಾಡ್ತಾ ಇದ್ರು, ಪ್ರತಿದಿನ ಅವ್ರು ಅನ್ಕೋತಾ ಇದ್ರು. ಸೊ ನನ್ನ ಪಾತ್ರದಲ್ಲಿ ನನ್ ಅರ್ಧ ನಮ್ಮ ಅಜ್ಜಿ, ಅರ್ಧ ನಮ್ಮ ತಾಯಿನ ಕಾಣ್ತೀನಿ ಸರ್. Thank you.
Direct ಇದು ಸಬ್ಜೆಕ್ಟ್ ಚಾನಲ್ ಕೊಟ್ಟರು.
ಐಡಿಯಾ ತಗೊಂಡಿದ್ದಾರೆ ಅಷ್ಟೇ.
ಓಕೆ.
ಒಂದು ಐಡಿಯಾ ಯಾವುದೋ ಭಾಷೆದು ಒಂದು ಐಡಿಯಾ ತಗೊಂಡಿದ್ದಾರೆ. ಐಡಿಯಾನೇ ಅದ್ಭುತವಾಗಿತ್ತು. ಅಂಡ್ ನನ್ನ ಟೀಮು ಕಾಪಿ ರಾಘು ಸರು, ಅಭಿ, ಮಣಿಕಂಠ ಎಲ್ಲ ಸೇರಿ ಸ್ಕ್ರೀನ್ ಪ್ಲೇ ಬರೆದಿದ್ದಾರೆ. ಐಡಿಯಾ ಮಾತ್ರ ಚಾನಲ್ ಕೊಟ್ಟಿದ್ದು, ಮಿಕ್ಕಿದ್ದು ಚಾನಲ್ ತಂಡ ಅಂಡ್ ಪುನೀತ್ ಇದ್ದಾರೆ, ತುಂಬಾ ಇನ್ವಾಲ್ವ್ ಆಗಿ ಕಥೆಯಲ್ಲಿ ಕೂತು ನನ್ನ ಟೀಮ್ ಜೊತೆ ಕತೆ ಮಾಡಿಸ್ತಿದ್ದಾರೆ.
ಬಟ್ ಅವ್ರ ಕ್ಯಾರೆಕ್ಟರ್ ಏನಿದೆ ಆ ಥರ ತಾಯಿ ಸಾಮಾನ್ಯವಾಗಿ ನೋಡ್ತಿದ್ದವ್ರಿಗೆಲ್ಲ ಅದು ಇಂಪ್ಯಾಕ್ಟ್ ಆಗ್ಬಿಟ್ರೆ ಬಹುತೇಕ ಇಂಥ ತಾಯಿಗಳು ಉಟ್ಕೊಂಡ್ರೆ ಏನಾಗೋದು ಅಂತ ಸಮಾಜ.
ಇಂಥ ತಾಯಿಗಳು ಉಟ್ಕೊಂಡ್ಬಿಟ್ರೆ ಅಂತನಾ? ತಪ್ಪೇನಲ್ವಲ್ಲ?
ಯಾಕಂದ್ರೆ ಎಲ್ರೂ ಶ್ರೀಮಂತರ ಮನೆ ಹುಡುಗರನ್ನೇ ಹುಡ್ಕೊಂಡು ಹೋಗ್ಬಿಟ್ರೆ ಹೆಂಗೆ ಜೀವನ ಅಂತ.
ಅಲ್ಲ ಅಲ್ಲ, ತಪ್ಪಲ್ಲ ಅಂತ ನಾನು ಹೇಳ್ತೀನಿ. ಮಗಳನ್ನ ಒಂದು ಸ್ಥಿತಿವಂತರು ಶ್ರೀಮಂತರು ಮಕ್ಕಳು ಮಗನಿಗೆ ಹುಡುಗನ ಕೊಟ್ಟು ಮದುವೆ ಮಾಡೋದು ತಪ್ಪೇನಿದೆ? ಎಲ್ಲ ಹೆಣ್ಣು ಮಕ್ಕಳು ಅಂದ್ರೆ ಅವಾಗ ಪ್ರತಿಯೊಬ್ಬರು ನಾನು ಚೆನ್ನಾಗಿ ನನ್ಗೆ ಮದುವೆ ಆಗ್ಬೇಕು, ನನ್ಗೆ ಹೆಣ್ಣು ಸಿಗ್ಬೇಕಂದ್ರೆ ನಾನು ಚೆನ್ನಾಗಿ ದುಡಿಬೇಕು, ಚೆನ್ನಾಗಾಗಬೇಕು ಅಂತ ಛಲಕ್ ಬೀಳ್ತಾರೆ ಅಲ್ವಾ? ಅವ್ರ ತಾಯಿ ತನ್ನ ಮಕ್ಕಳ ಇದಕ್ಕೋಸ್ಕರ.
ಅಲ್ಲ, ನಿಮ್ಮ ಉದ್ದೇಶ ಒಂಥರ ಈ ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅಂತಲ್ಲ, ಆ ಥರ ಆಗೋಗಿದೆ ಇದು.
ಹೌದು, ಕರೆಕ್ಟ್, ಬಡವರು ಶ್ರೀಮಂತರಾಗ್ಲಿ ಅಂತ.
ಗುರುದತ್ ಅವರ ಪಾತ್ರ ಆಯ್ಕೆ ಯಾಕಂದ್ರೆ ಅವರು ಬಹಳ ಸುಮ್ಮನೆ ಒಪ್ಕೊಂಡ್ಬಿಟ್ರೆ, ಗುರು ಅವ್ರು ಒಪ್ಕೊಂಡಿದ್ದ ಕಾರಣ ಹೇಳಿ ನಮ್ಗೆ ಒಂದ್ ಸ್ವಲ್ಪ.
ಅಲ್ಲ, ನನ್ಗೆ ಇವ್ರ ಮೇಲೆ ತುಂಬಾ ಪ್ರೀತಿ. ನಾನು ಇವ್ರ ಪ್ರೊಡಕ್ಷನ್ ನಾನು ಕೆಲಸ ಮಾಡಿದ್ದೆ ಒಂದು ಟೈಮಲ್ಲಿ, ಬಿಗಿನಿಂಗ್ ಡೇಸಲ್ಲಿ. ಅಂಡ್ ಇವ್ರ ಮೇಲೆ ಬಲೆ ಲವ್ ನನಗೆ ಅವತ್ತಿಂದ. ಒಂದು ಈ ಮನುಷ್ಯನ ಕ್ಯಾರೆಕ್ಟರ್ ಒಂಥರ ಅಂದ್ರೆ ಡಾನ್ ಬಂದಂಗೆ ಬರೋರು ಸೆಟ್ಟಿಗೆ. ಅದು ಐಕಾನ್ ಬ್ಲ್ಯಾಕ್ ಕಾರು, ಐಕಾನ್ ತಾನೆ ಬಂದು ತೀರ್ಥ ಅಂತೇನೋ ಯಾರೋ ಡ್ರೈವರ್ ಇದ್ದ, ಬಂದು ಇಳಿದ್ರ ಡಾನ್ ತರ ಇಳಿಯೋರು. ನಂಗೆ ನೋಡಕ್ಕೆ ಏನ ಹೆಂಗವ್ರ ಮನುಷ್ಯ ಇವರು ಅಂತ. ಅವಾಗಿದ್ದ ಒಂಥರ ಕನೆಕ್ಷನ್, ಬದುಕ್ರಿ ಇವ್ರ ತರ ಬದುಕ್ಬೇಕು ಅಂತಲ್ಲ ಆಸೆ ಆಗೋದು ಅವಾಗ. ಅಂಡ್ ರಾಮಾಚಾರಿ ಇದ್ದಕ್ಕಿದ್ದಂಗೆ ಒಂದ್ಸಲಿ ಫೋನ್ ಮಾಡಿದ್ರು ನನಗೆ, ಏನಕ್ಕೂ ವಿಶ್ ಮಾಡಕ್ಕೆ, ಖುಷಿ ಆಯ್ತು ಕೇಳಿ ಅಂತ. ಅದಾದ್ಮೇಲೆ ನೆಕ್ಸ್ಟ್ ರಾಮಾಚಾರಿ ಬರೀತಾ ಕೂತಿದ್ದಾಗ ನನ್ನ ಕಾಸ್ಟಿಂಗ್ ಸ್ವಲ್ಪ ಭಾವನಾ ಸಿರಿ ಇಬ್ಬರು ಒಬ್ಬ ಗಂಡ ಬೇಕಲ್ಲ, ಯಾರೋ ಒಂಥರ ಮನ್ಮಥನ್ ತರ ಇರ್ಬೇಕು, ಇಬ್ಬಿಬ್ಬರು ಹೆಂಡ್ತಿರ್ ಇಟ್ಕೊಳ್ಳೋ ಹೆಂಗಿರ್ಬೇಕು ಅಂತ ರಪ್ಪ ಅಂತ ಕನೆಕ್ಟ್ ಆದ್ರು. ಫೋನ್ ಮಾಡಿದೆ, ಆಫೀಸ್ಗೆ ಬಂದ್ರು, ಕ್ಯಾರೆಕ್ಟರ್ ಕೇಳಿಲ್ಲ, ಡನ್ ಅಂತಂದ್ರು. ಇದಕ್ಕೆ ಅದ್ರಲ್ಲಿ ಇಬ್ರು, ಇದ್ರಲ್ಲಿ ಒಬ್ರೆ ಅವರು.
ಇದರಲ್ಲಿ ಎಷ್ಟು ಜನ?
ಓಕೆ, ಅಂಡ್ ಇದಕ್ಕೂ ಅಷ್ಟೇ ರಾಮಾಚಾರಿ ಮುಗ್ದಿತ್ತಲ್ಲ, ಇದೊಂದು ಪಾತ್ರ ರಿಚ್ ಕ್ಯಾರೆಕ್ಟ್ರು ಯಾರು ಅಂತ ನೋಡು. ಮತ್ತೆ ಸರ್ ಫೋನ್ ಮಾಡಿದೆ, ಸರ್ ಮಾಡಿ, ಅವ್ರೇನು ಪ್ರಶ್ನೆ ಮಾಡಿಲ್ಲ. ಸಂಬಳ ಕೂಡ ಎಷ್ಟು ಅಂತ ಕೇಳಲ್ಲ ಅವರು, ನನ್ಗೆ ಎಷ್ಟು ಪೇಮೆಂಟ್ ಅಂತ ಕೇಳಲ್ಲ, ನಾನು ಅವ್ರು ಕೊಡ್ತಾರೆ ಗೊತ್ತು ಬಿಡು ಅಂತ. ಅಂದ್ರೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇವ್ರ ಮೇಲೆ ನನ್ಗೆ. ಪ್ರೀತಿ ವಿಶ್ವಾಸದಿಂದ ಇವರು ಒಪ್ಕೋತಾರೆ, ನಾನು ಅವ್ರನ್ನ ಕರಿತೀನಿ.
ಮೂರು ಹೀರೋಗಳಿದ್ದಾರೆ ಇಲ್ಲಿ, ಯಾರಾದ್ರೂ ಕಬಾಬ್ ಮೇ ಹಡ್ಡಿ ತರ ಬರ್ತಾರ ನಡುವಲ್ಲಿ ಅಂತ?
ಕತೆ ಹೋಗ್ತಾ ಹೋಗ್ತಾ ಬದುಕನ್ನ ತಿರುವುಗಳು ಹೇಳಕ್ಕಾಗಲ್ವಲ್ಲ, ಹಂಗ್ ಕತೆನೂ ಅಷ್ಟೇ ಹೋಗ್ತಾ ಹೋಗ್ತಾ ಇನ್ನೆಲ್ಲೋ ಟರ್ನ್ ತಗೊಳುತ್ತೆ, ಇನ್ಯಾವುದೋ ಪಾತ್ರಕ್ಕೆ ಎಂಟ್ರಿ ಆಗ್ತಿರ್ತವೆ. ಅಂದ್ರೆ ರೋಚಕವಾಗಿ ಒಂದು ಕತೆ ಹೇಳಕ್ಕೆ ಏನೇನ್ ಬೇಕು ಅದು ತಾನಾಗ್ ತಾನು ಪಡ್ಕೊಳ್ಳುತ್ತೆ. ಅಂದ್ರೆ ಯಾವ್ದು ಬಲವಂತವಾಗಿ ಫಿಟ್ ಮಾಡುವಂಥದ್ದಲ್ಲ, ಸಹಜವಾಗಿ ಎಷ್ಟೋ ಸಲ ಒಂದು ಅದ್ಭುತವಾದ ಕಂಟೆಂಟ್ ಬಂದಾಗ ಕೂಡ ತಲೆಗೆ ಬರೆಯಕ್ ಹೋಗಲ್ಲ, ಯಾಕಂದ್ರೆ ಈ ಜರ್ನಿಗೆ ಡಿಸ್ಟರ್ಬ್ ಆಗ್ತಿದೆ ಅಂತ. ಅದು ಅದು ಪಡ್ಕೊಳ್ಳುತ್ತೆ, ಅದು ತಗೊಳುತ್ತೆ.
ಇದು ಎಪಿಸೋಡ್ ಸೋಮವಾರದಿಂದ ಯಾವ ಮಂಗಳವಾರ ಅಂತ ಹಾಕಿದ್ರಲ್ಲ ಇದು?
ಅದೊಂದು ಫಸ್ಟ್ ಟೈಮ್ ಒಂದು ಮಂಗಳವಾರಕ್ಕೆ ಹೋಗಿದೆ.
ಯಾಕಂದ್ರೆ ಸಾಮಾನ್ಯ ಸೋಮವಾರದಿಂದ ಶುಕ್ರವಾರ ಅಂತ.
ಹೌದು, ಶುಕ್ರವಾರ, ಶನಿವಾರ, ಭಾನುವಾರ ಅನುಬಂಧ ಅವಾರ್ಡ್ಸ್ ಟೆಲಿಕಾಸ್ಟ್ ಆಗ್ತಿದೆ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ. ಮಂಗಳವಾರದಿಂದ ಅಂದ್ರೆ ಒಂದು ಚೇಂಜ್ ಮಾಡೋಣ, ಯಾಕೆ ಸೋಮವಾರದಿಂದನೇ ಬರಬೇಕು, ಮಂಗಳವಾರದಿಂದ ಯಾಕೆ ಬರಬಾರ್ದು, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ.
ಏನ್ ತೊಂದರೆ, ಅದು ಮಂಗಳ ಕಾರ್ಯನೇ, ಅದು ಮಂಗಳವಾರ ಅನ್ನೋದು.
ಎಸ್ ಎಕ್ಸಾಕ್ಟ್ಲಿ ಅಂತ ಒಳ್ಳೆ ಮಾತು ಹೇಳಿದ್ರಿ.
ಸರ್ ತರ ಹೈಟ್ ಇದ್ದೀರಾ ಅಂತ ಯಾರು ನಿಮಗೆ ಸೀರಿಯಲ್ ಎಲ್ಲ ಮಾಡೋಕೆ ಇನ್ಸ್ಪಿರೇಷನ್ ಅನ್ನೋದು?
ಮ್ಯಾಮ್, ನಾನು ತುಂಬಾ ಚಿಕ್ಕವನಿಂದಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಆಸೆ ಇತ್ತು. ಬಟ್ ಇನ್ಸ್ಪಿರೇಷನ್ ಅಂದ್ರೆ ತುಂಬಾ ಜನ ಇದ್ದಾರೆ ಇಂಡಸ್ಟ್ರಿಯಲ್ಲಿ, ಎಲ್ಲರೂ ಇನ್ಸ್ಪಿರೇಷನ್ ಆಗ್ತಾರೆ ನಂಗೆ.
ಸುದೀಪ್ ಸರ್ ಏನಾದ್ರು ಫಾಲೋ ಅಪ್ ಮಾಡ್ತೀರಾ ಸರ್ ನೀವು? ರಾಮ್ಜಿ ಸರ್ ತುಂಬಾ ನಿಮ್ಮನ್ನ ಹೇಳ್ತಾರೆ.
ತುಂಬಾ ತುಂಬಾ ಮಾಡ್ತೀನಿ. ಅವ್ರ ಇಂಟರ್ವ್ಯೂ ಪ್ರತಿ ಒಂದು ನೋಡ್ತೀನಿ ನಾನು.
ಇದು Asianet news network ಪ್ರಸ್ತುತಿ.